ನಂತರ ಪಾರ್ಟಿಯ ವೇದಿಕೆಗಳಲ್ಲಿ ಮಾತ್ರ ಸನ್ಮಾನ ತೆಗೆದುಕೊಳ್ಳುವಂತ ನಿಶ್ಚಯ ಮಾಡಿದೆ. ಬೇರೆಲ್ಲಿಯೂ ನಾನು ಸನ್ಮಾನ ಅಂತ ತೆಗೆದುಕೊಳ್ಳಿಲ್ಲ. ಯಾಕೆಂದರೆ ಕೋಟ ಶ್ರೀನಿವಾಸ ಪೂಜಾರಿ ಅವರಿಗೆ ಸನ್ಮಾನ ತೆಗೆದುಕೊಳ್ಳುವ ಅರ್ಹತೆ ಇದೆ. ಅವರು ತುಂಬ ಕೆಲಸ ಮಾಡಿದ್ದಾರೆ. ಆ ಕೆಲಸಗಳನ್ನು ಇವತ್ತಿನ ಉಲ್ಲೇಖ ಕೂಡ ಮಾಡಿದ್ದಾರೆ. ನಾವು ಮೊದಲನೇ ಬಾರಿಗೆ ಏನೋ ದೇವರ ದಯದಲ್ಲಿ, ತುಳುನಾಡಿನ ದೇವದೇವರ ಆಶೀರ್ವಾದದ ಕಾರಣಕ್ಕೆ, ನಿಮ್ಮೆಲ್ಲರ ಪ್ರೀತಿಯ ಕಾರಣಕ್ಕೆ ಒಂದು ದೊಡ್ಡ ಅವಕಾಶ ನಮಗೆ ಸಿಕ್ಕಿದೆ. ಪ್ರಾಯಶಃ ಒಂದು 5 ವರ್ಷ ಕೆಲಸ ಮಾಡಿದ ನಂತರ ನಮ್ಮ ಕೆಲಸಕ್ಕೇನಾದರೂ ಪ್ರೀತಿ ಗೌರವ ತೋರಿಸಿದರೆ ಅದನ್ನು ತೆಗೆದುಕೊಳ್ಬೋದು. ಇವತ್ತು ಸನ್ಮಾನ ತೆಗೆದುಕೊಳ್ಳುವಂಥ ಸ್ಥಿತಿಯಲ್ಲಿ ನಾವೆಲ್ಲ ಆದರೂ ಇಷ್ಟೊಂದು ದೊಡ್ಡ ನಿಮ್ಮ ಪ್ರೀತಿ ಅಭಿಮಾನವನ್ನು ತೋರಿಸಿದ್ದೀರಿ. ಇದೊಂದು ನನ್ನ ಜವಾಬ್ದಾರಿಯನ್ನು ನೆನಪಿಸುವಂಥ ಕೆಲಸ ಅಂತ ಭಾವಿಸಿಕೊಂಡು ಅತ್ಯಂತ ಪ್ರೀತಿಯಿಂದ ನಿಮ್ಮ ಪ್ರೀತಿ ಅಭಿಮಾನಕ್ಕೆ ನಾನು ಸದಾ ಚಿರಋಣಿಯಾಗಿರ್ತೇನೆ. ಮತ್ತು ನೀವು ಯಾವ ಪ್ರೀತಿ ಅಭಿಮಾನ ಯಾವ ಅದನ್ನು ನನ್ನ ಮೇಲೆ ಇಟ್ಕೊಂಡಿದ್ದೀರ, ಅದಕ್ಕೆ ಒಂದಷ್ಟು ಚ್ಯುತಿ ಬಾರದ ರೀತಿಯಲ್ಲಿ ಪ್ರಾಮಾಣಿಕವಾದ ಕೆಲಸ ಮಾಡ್ತೇನೆ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ನನಗೆ ಈ ಇಷ್ಟೊಂದು ದೊಡ್ಡ ಅವಕಾಶ, ಇಷ್ಟೊಂದು ದೊಡ್ಡ ಜವಾಬ್ದಾರಿ ಸಿಕ್ಕಿದಂಥ ಈ ಸಂದರ್ಭದಲ್ಲಿ ಧೈರ್ಯ ಕೊಡುವ ವಿಷಯ ಏನಂದರೆ, ಕೋಟ ಶ್ರೀನಿವಾಸ ಪೂಜಾರಿ ಅವರು ಜೊತೆಗಿದ್ದಾರೆ ಅನ್ನುವಂಥದ್ದು. ಕೋಟ ಶ್ರೀನಿವಾಸ ಪೂಜಾರಿ ಅವರು ನಮ್ಮ ರಾಜಕೀಯ ಕ್ಷೇತ್ರದಲ್ಲಿ, ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ, ಒಂದು ಸಾಮಾನ್ಯರಿಂದ ಅತಿ ಸಾಮಾನ್ಯ ಜನ ಕೂಡ ನಮ್ಮ ಪಾರ್ಟಿಯ ವ್ಯವಸ್ಥೆಯಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ. ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ಅನುಗುಣವಾಗಿ ಕೆಲಸ ಮಾಡಿದ್ದಾರೆ. ಹಿಂದುತ್ವದ ವಿಚಾರಕ್ಕೆ ಬದ್ಧರಾಗಿದ್ದಾರೆ. ಯಾವ ಹಂತಕ್ಕೆ ಹೋಗ್ಬೋದು ಅನ್ನೋದಕ್ಕೆ ಒಂದು ಜೀವಂತ ಉದಾಹರಣೆ ಕೋಟ ಶ್ರೀನಿವಾಸ ಪೂಜಾರಿ. ಗ್ರಾಮ ಪಂಚಾಯತ್ನಿಂದ ಆಯ್ಕೆಯಾಗಿ, ನಂತರ ತಾಲೂಕು ಪಂಚಾಯತ್ ಸದಸ್ಯರಾಗಿ, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ, ರಾಜ್ಯದ ವಿಧಾನ ಪರಿಷತ್ನ ಸದಸ್ಯರಾಗಿ, ಆಮೇಲೆ ಬೇರೆ ಬೇರೆ ಇಲಾಖೆಗಳನ್ನು ನಿರ್ವಹಿಸಿ, ಆ ಎಲ್ಲ ಸಿಕ್ಕಿದ ಎಲ್ಲ ಅವಕಾಶಗಳಲ್ಲೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಇರುವ ಎಲ್ಲ ಗೊಂದಲದ ಮಧ್ಯೆ, ಇರುವ ಎಲ್ಲ ವ್ಯವಸ್ಥೆಯ ಸಮಸ್ಯೆಗಳ ಮಧ್ಯೆ, ಕಾನೂನಿನ ವ್ಯಾಪ್ತಿಯೊಳಗೆ, ಸಂವಿಧಾನದ ಒಂದು ಇತಿಮಿತಿಯೊಳಗೆ ನಾವು ಹೇಗೆ ಪ್ರಾಮಾಣಿಕವಾಗಿ ಅಶಕ್ತರಿಗೆ ಶಕ್ತಿಯನ್ನು ಕೊಡಬಹುದು, ಧ್ವನಿ ಇಲ್ಲದವರಿಗೆ ಧ್ವನಿಯಾಗಬಹುದು, ಅವಕಾಶ ಇಲ್ಲದವರಿಗೆ ಅವಕಾಶವನ್ನು ಒದಗಿಸಬಹುದು, ಸಮಾಜದಲ್ಲಿ ಕಷ್ಟದಲ್ಲಿರುವವರಿಗೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೇಗೆ ಒಂದು ಶಕ್ತಿಯಾಗಿರ್ಬೋದು ಅನ್ನೋದನ್ನು ತೋರಿಸಿಕೊಟ್ಟದ್ದಂದರೆ ಅದು ಕೋಟ ಶ್ರೀನಿವಾಸ ಪೂಜಾರಿ ಅವರು. ಹಾಗಾಗಿ ಆಡಳಿತದ ಅನುಭವ ಇರುವ, ಪ್ರಾಮಾಣಿಕವಾಗಿ ಜನರ ಕಷ್ಟ ಗೊತ್ತಿರುವವರ, ಜನರ ಕಷ್ಟಗಳಿಗೆ ಸ್ಪಂದಿಸಿ ಅನುಭವ ಇರುವ ಕೋಟ ಶ್ರೀನಿವಾಸ ಪೂಜಾರಿ ಅವರ ಜೊತೆಗೆ ಸಂಸತ್ತಿಗೆ ಪ್ರವೇಶ ಸಿಕ್ಕಿರುವಂಥದ್ದು ನನ್ನ ಸೌಭಾಗ್ಯ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತಾ, ಅವರ ನಡೆ ನುಡಿ ಆದರ್ಶ ಮತ್ತು ಅವರು ಮಾಡಿರುವಂಥ ಕೆಲಸಗಳನ್ನು ನಾನು ಖಂಡಿತವಾಗಿಯೂ ಒಂದು ಪ್ರೇರಣೆಯಾಗಿ ತೆಗೆದುಕೊಳ್ತೇನೆ. ಆ ಮಾರ್ಗದಲ್ಲಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.